ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ವಿಡಿಯೋ ಮಾಡ್ತಾಳೆ ಅಂದರೆ, ಇವತ್ತು ನಾನು ಮೆಹಂದಿ ಸೊಪ್ಪು ಯಾವ ಥರ ಅರಿತೀನಿ ಅಂತ ನಿಮಗೂ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಅಮ್ಮ ಫ್ರೆಶ್ಶಾಗಿ ಕಿತ್ಕೊಂಡು ಬಂದಿರೋ ಮೆಹಂದಿ ಸೊಪ್ಪು ಎಲ್ಲನೂ ಬಿಡಿಸ್ಬಿಟ್ಟು ಒಂದು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಣ್ಸೆಹಣ್ಣು ಹಾಕೋತಾ ಇದ್ದೀನಿ, ಡಾರ್ಕ್ ಆಗತ್ತತ್ತೆ ಅಂತ. ಮತ್ತು ಅಡಿಕೆ ಪಟ್ಟಿ ಸಿಗುತ್ತಲ್ಲ ಪ್ಯಾಕೆಟ್ದು ಚಿಕ್ಕ ಚಿಕ್ಕದು, ಅದನ್ನು ಒಂದು ನಾಲ್ಕು ಪ್ಯಾಕೆಟ್ನ ಓಪನ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ. ಅದಾದಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು, ಅವಾಗ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನಿಲ್ಲೊಂದು ಸ್ಪೂನ್ ಸಹಾಯದಿಂದ ಹಾಕೋತಾ ಇದ್ದೀನಿ, ಇಲ್ಲಾಂದರೆ ಒಂದು ಹಂಚು ಕಡ್ಡಿ ಅಥವಾ ಬರ್ಡ್ಸ್ ಇರುತ್ತಲ್ಲ ಅದರಲ್ಲೆಲ್ಲ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಆಮೇಲೆ ನೋಡಿ ನಾನು ಕೈಯಲ್ಲೇ ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬರುತ್ತೆ. ಅಂದರೆ ಪ್ಯೂರ್ ಮೆಹಂದಿ ಅಂತಲೇ ಹೇಳ್ಬೋದು ಇದನ್ನು. ಗಿಡದಲ್ಲಿ ಕಿತ್ಕೊಂಡು ಬಂದು ನಾವೇ ಅರ್ದಿರ್ತೀವಲ್ವ, ಪ್ಯೂರ್ ಅಂತಲೇ ಹೇಳ್ಬೋದು, ಚೆನ್ನಾಗಿರುತ್ತೆ. ಮತ್ತು ಆ ಮೆಹಂದಿಗಿಂತ ಈ ಮೆಹಂದಿ ಜಾಸ್ತಿ ಗಮ್ ಅನ್ನುತ್ತೆ, ತುಂಬ ಚೆನ್ನಾಗಿರುತ್ತೆ.
ಮಗನ ಇನ್ನೊಂದ್ಸಲ ಸೊಪ್ಪು ಕಿತ್ಕೊ ಬರ್ಬೇಕಾಯ್ತಾ?
ಚಿಕ್ಕದ್ರಲ್ಲಿದ್ದಾಗೆಲ್ಲ ನಾವು ಹೀಗೆ ಕಲ್ಲಲ್ಲೆಲ್ಲ ಅರ್ದ್ಬಿಟ್ಟು ಹಾಕೋತಾ ಇದ್ವಿ. ನೋಡಿ ಯಾವ ಥರ ಇರುತ್ತೆ ಅಂತ, ಡಾರ್ಕಾಗೂ ಹತ್ತುತ್ತೆ. ವೆಜ್ರೆ ಸ್ವಲ್ಪ ಹೊತ್ತು ಜಾಸ್ತಿ ಇರು ಇರಬೇಕು, ಆದರೆ ನಾನು ಜಾಸ್ತಿ ಹೊತ್ತು ಇರಲಿಲ್ಲ, ಸ್ವಲ್ಪ ಹೊತ್ತೇ ಇದ್ದಿದ್ದು, ತೊಳೆದು ಬಿಟ್ಟೆ ನೋಡಿ. ಆದರೂ ಎಷ್ಟು ಕಲರ್ ಬಂದೈತೆ ಅಂತ. ಇನ್ನು ಬ್ಲ್ಯಾಕ್ ಥರ ಎಲ್ಲ ಆಗುತ್ತೆ, ಕಲರ್ ಆಗುತ್ತೆ. ಅಂದರೆ ಸ್ವಲ್ಪ ಹೊತ್ತು ಇರಬೇಕಷ್ಟೇ. ನಾನು ಇರಲಿಲ್ಲ, ಉಗುರಿಗೆಲ್ಲ ಹಾಕ್ಕೊಂಡಿದ್ದೀನಿ ನೋಡಿ, ಉಗುರೆಲ್ಲ ಯಾವ ಥರ ಕಲರ್ ಬಂದಿದೆ ಅಂತ ನೋಡಿ, ಯಾವ ಥರ ಇದೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಾದರೆ ಮರೀದೆ ಫಾಲೋ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ, ಯಾರೂ ಸಪೋರ್ಟೇ ಮಾಡ್ತಾಯಿಲ್ಲ.